ಇವತ್ತಿನ ಒಂದು ದೊಡ್ಡ ದುರಂತ, ಬೆಳಿಗ್ಗೆ ಬೆಳಿಗ್ಗೆನೆ ಕ್ರಿಸ್ಮಸ್ ಸಂಭ್ರಮದಲ್ಲಿದ್ದಂತಹ ಒಂದಷ್ಟು ಜನರಿಗೆ ಒಂದು ಬ್ಯಾಡ್ ನ್ಯೂಸ್. ಚಿತ್ರದುರ್ಗದಲ್ಲಿ ಆದಂತಹ ಒಂದು ದುರಂತ. ಇದರಲ್ಲಿ ಈಗಾಗಲೇ ಆರು ಜನ ಮೃತಪಟ್ಟಿದ್ದಾರೆ, ಐದು ಮೃತದೇಹಗಳನ್ನ ಹೊರಗಡೆ ತೆಗೆದಿದ್ದಾರೆ. ಪೊಲೀಸ್ ವರಿಷ್ಠಾಧಿಕಾರಿ ರಂಜಿತ್ ಕುಮಾರ್ ಈಗಾಗಲೇ ಈ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಮಾನಸ, ಬಿಂದು ಮತ್ತೆ ಮಗು ಮೂರು ಜನರ ಮೃತದೇಹದ ಗುರುತು ಪತ್ತೆಯಾಗಿದೆ. ರಶ್ಮಿ, ನವ್ಯ ಮೃತದೇಹ ಪತ್ತೆಗೆ ಈಗ ಸಂಬಂಧಿಕರು ಕೂಡ ಬಂದಿದ್ದಾರೆ. ರಶ್ಮಿ ಮತ್ತು ನವ್ಯಾಗೆ ಚೇನ್ ಬದಲಿಸಿಕೊಳ್ಳೋ ಅಭ್ಯಾಸ ಇತ್ತಂತೆ. ನೋಡಿ ಈಗ ಹೆಂಗೆ ದುರಂತ ಅಂತ ಹೇಳಿದ್ರೆ, ಆ ಚೇನ್ ನ ಲಾಕೆಟ್ ನೋಡಿ ಬಹುಶಃ ಈಕೆ ನವ್ಯ ಇರಬಹುದು ಅಂತ ಹೇಳ್ತಾ ಇದಾರೆ ಅವರ ಪೋಷಕರು. ಬಟ್ ಅವ್ರವರಲ್ಲೇ ಮತ್ತೆ ಏನಂದ್ರೆ ಸ್ನೇಹಿತರು ಸೊ ಚೇನ್ ಬದಲಾಯಿಸ್ಕೊಳ್ತಾ ಇದ್ರು, ಅವ್ರ ಚೇನ್ ಇವ್ರು, ಇವ್ರ ಚೇನ್ ಅವ್ರು ಹಾಕೋದು, ಬಳೆಗಳು ಈ ತರದ್ ಒಂದಷ್ಟು ಎಕ್ಸ್ಚೇಂಜ್ ಮಾಡ್ಕೊಂಡು ಹಾಕೊಳ್ತಾ ಇದ್ರು. ಸೊ ಇಲ್ಲೇನಾದ್ರೂ ನವ್ಯ ಆ ಚೇನ್ ಅನ್ನ ರಶ್ಮಿಗೆ ಏನಾದ್ರೂ ಕೊಟ್ಬಿಟ್ಟಿದ್ಲ, ಸೊ ಈ ಮೃತದೇಹ ಬಹುಶಃ ಆಕೆದಿರಬಹುದಾ ಅನ್ನುವಂಥದ್ರ ಬಗ್ಗೆನೂ ಕೂಡ ಸಾಕಷ್ಟು ಗೊಂದಲ ಇದೆ. ಬಹುಶಃ ಈಗ ನೆಕ್ಸ್ಟ್ ಈಗ ಇವರಿಬ್ಬರ ಮೃತದೇಹ ಯಾವುದು ಅನ್ನುವಂಥದ್ದು ಗುರುತು ಮಾಡಬೇಕು ಅಂತ ಹೇಳಿದ್ರೆ ಡಿ ಎನ್ ಎ ಪರೀಕ್ಷೆಗೆ ಈಗ ಮುಂದಾಗಬೇಕಾಗುತ್ತೆ. ರಂಜಿತ್ ಕುಮಾರ್ ಅವರು ಕೂಡ ಮಾತಾಡಿದ್ರು ಈ ದುರಂತದ ಸಂಬಂಧ, ಬನ್ನಿ ನೋಡೋಣ.
ಬೆಳಗ್ಗೆ ನಡೆದಿರುವಂಥ ಆಕ್ಸಿಡೆಂಟ್ನಲ್ಲಿ ಐದು ಮೃತದೇಹಗಳು ನಮಗೆ ಬಸ್ಸಿನಿಂದ ರಿಕವರಿ ಆಗಿದೆ ಮತ್ತು ಒಂದು ಮೃತದೇಹ ಲಾರಿಯಿಂದ, ಲಾರಿ ಡ್ರೈವರ್ದು. ಒಟ್ಟು ಆರು ಮೃತದೇಹಗಳನ್ನು ನಾವು ಕಲೆಕ್ಟ್ ಮಾಡಿದ್ವಿ. ಈ ಬಸ್ನಲ್ಲಿ ಪ್ರಯಾಣಿಸ್ತಿರುವಂಥ ಪ್ರಯಾಣಿಕರಲ್ಲಿ ನಮಗೆ ಬಿಂದು ಮತ್ತು ಬಿಂದು ಅವರ ಮಗು ಗ್ರೇಯ, ಮಾನಸ, ನವ್ಯ ಮತ್ತು ರಶ್ಮಿ, ಇವರು ನಾಲ್ಕು ಜನ ಪ್ಲಸ್ ಮಗು ಗ್ರೇಯ, ಇವರು ನಮಗೆ ಸಂಪರ್ಕಕ್ಕೆ ಸಿಕ್ಕಲಿಲ್ಲ. ಸೊ ಇವಾಗ ನಮಗೆ ಸಿಕ್ಕಿರುವಂಥ ಬಾಡಿಗಳು ಕೂಡ ನಾಲ್ಕು ಅಡಲ್ಟ್ ಬಾಡಿ ಮತ್ತು ಒಂದು ಮಗುದು ಬಾಡಿ ಇದೆ. ಸೊ ಅವ್ರ ಸಂಬಂಧಿಕರ ಕಡೆಯಿಂದ ನಾವು ಅದನ್ನು ಐಡೆಂಟಿಫೈ ಮಾಡಿಸ್ತಾ ಇದ್ವಿ. ಬಸ್ನಲ್ಲಿ ಒಟ್ಟಾರೆಯಾಗಿ ಮೂವತ್ತೆರಡು ಜನ ಇದ್ದರು. ಅದರಲ್ಲಿ ಇಪ್ಪತ್ತೆಂಟು ಜನ ಬುಕ್ ಮಾಡಿಕೊಂಡು ಬಸ್ ಹತ್ತಿದ್ದಾರೆ. ಮಧ್ಯದಲ್ಲಿ ಎರಡು ಜನನ್ನ ಹತ್ತಿಸ್ಕೊಂಡಿದ್ದಾರೆ ಮತ್ತು ಒಬ್ಬ ಕಂಡಕ್ಟರ್, ಒಬ್ಬ ಡ್ರೈವರ್ ಇದ್ದಾರೆ. ಈ ಮಗುದು ಡೀಟೇಲ್ಸ್ ಬುಕಿಂಗ್ ಡೀಟೇಲ್ಸ್ ಅಲ್ಲಿ ಇಲ್ಲ. ಗ್ರೇಯ ಮದರ್ ಜೊತೆ ಇದ್ದಾರೆ, ಅವರದ್ದು ಡೀಟೇಲ್ಸ್ ಇಲ್ಲ. ಸೊ
ಡ್ರೈವರ್ ಮತ್ತು ಚ ಕಂಡಕ್ಟರ್ ಇಬ್ಬರು ಬದುಕುಳಿದಿದ್ದಾರಾ ಸರ್? ಅವ್ರ ಪರಿಸ್ಥಿತಿ?
ಡ್ರೈವರ್, ಕಂಡಕ್ಟರ್ ಇಬ್ಬರು ಸರ್ವೈವ್ ಆಗಿದ್ದಾರೆ. ಒಬ್ಬರು ಬುಕ್ ಬುಕ್ ಮಾಡಿ ಅವರು ಬಸ್ ಹತ್ತಲಿಲ್ಲ, ಅವ್ರದ್ದು ನಾವು ಕೌಂಟ್ ಮಾಡಿಲ್ಲ. ಸೊ ಇಪ್ಪತ್ತೆಂಟು ಜನ ಪ್ರಯಾಣಿಕರು, ಈ ಇಬ್ಬರು ಜನ ಮಧ್ಯದಲ್ಲಿ ಹತ್ತಿದ್ದಾರೆ. ಇಬ್ಬರು ಬಸ್ ಕಂಡಕ್ಟರ್ ಆ್ಯಂಡ್ ಡ್ರೈವರು, ಇನ್ನೊಬ್ಬ ಮಗು who is not accounted. ಅದರಲ್ಲಿ ಒಬ್ಬ ಮುಸ್ಲಿಂ ಕಪಲ್ ಅವರು ನಮಗೆ ಪತ್ತೆ ಆಗಿರಲಿಲ್ಲ.
ಮಸ್ರತುನೀಸಾ ಮತ್ತು ಸೈಯದ್ ಜಮೀರ್ ಗೌಸ್ ಇವರಿಬ್ಬರು ಕೂಡ ನಮಗೆ ಪತ್ತೆ ಆಗಿರಲಿಲ್ಲ. ಅವರು ಐಡೆಂಟಿಫೈ ಆಗಿದ್ದಾರೆ. ಅವರು ಶಿರಾ ಕಡೆ ಹೋಗಿದ್ದಾರೆ ಅಂತ ಹೇಳ್ತಾರೆ ಅವರು. ಬಟ್ ಅವರಿಬ್ಬರು ಸೇಫ್ ಆಗಿದ್ದಾರೆ. ಬಿಂದು ಮತ್ತು ಮಗುದು ಮೃತದೇಹ ಪತ್ತೆ ಆಗಿದೆ. ಬಟ್ ನವ್ಯ ಮತ್ತು ಮಾನಸ ಅವರು ಎರಡು ಮೃತದೇಹಗಳಿದೆ. ಸಂಬಂಧಿಕರು ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿದ್ದಾರೆ. ಯಾಕೆ ಅಂದ್ರೆ ಅವರಿಬ್ಬರು ಫ್ರೆಂಡ್ಸ್ ಇದ್ದಾರೆ. ಅವರು ಒಬ್ಬರೊಬ್ಬರು ಚೈನ್ ಎಕ್ಸ್ಚೇಂಜ್ ಮಾಡ್ಕೊಳ್ಳುವಂತ ಇದು ಮಾಡ್ತಾರಂತ ಹೇಳ್ತಾರೆ. ಸೊ ಚೈನಿಂದ ಎಕ್ಸಾಕ್ಟ್ಲಿ ಪರ್ಸನ್ ಐಡೆಂಟಿಫೈ ಮಾಡೋದು ಕಷ್ಟ ಅಂತ ಅವ್ರು ಹೇಳ್ತಾರೆ. ಇನ್ನೊಬ್ಬರು ರಶ್ಮಿ ಅವರ ಪೇರೆಂಟ್ಸ್ ಕೂಡ ಬಂದಿದ್ದಾರೆ. ಅವ್ರದ್ದು ಕೂಡ ಚೈನ್ ಫೋಟೋಸ್ ತಗೊಂಡು ಮನೆಯಲ್ಲಿ ಅವರು ವಿಚಾರಣೆ ಮಾಡ್ತಾ ಇದ್ದಾರೆ. ಅದಾದ ನಂತರ ಎಲ್ಲ ಮೃತದೇಹಗಳು ಪತ್ತೆ ಆಗುತ್ತೆ. ಮಗು ಮೃತದೇಹವನ್ನು ನಾವು ಮೃತದೇಹ ಅಂತ ನಮಗೆ ಅಲ್ಲಿ ಗೊತ್ತಾಗ್ಲಿಲ್ಲ. ಒಂದು ಸಣ್ಣದಾಗಿ ಇರುವುದರಿಂದ ಅದು ಬೇರೆಯವರ ಒಂದು ಬಾಡಿ ಪಾರ್ಟ್ ಅಂತ ಅನ್ಕೊಂಡ್ವಿ. ಬಟ್ ಈಗ ನಮ್ಮ F S L doctor, surgeon ಮತ್ತು ನಮ್ಮ ಎಫ್ ಎಸ್ ಎಲ್ ಟೀಮ್ ಎಲ್ಲರೂ ಕೂಡ ಚೆಕ್ ಮಾಡಿ ಅದೊಂದು ಸಪರೇಟ್ ಮೃತದೇಹ ಅಂತ ಐಡೆಂಟಿಫೈ ಮಾಡಿದ್ದಾರೆ. ಅದನ್ನು ನಾವು ಸಪರೇಟ್ ಆಗೇ ಪ್ಯಾಕ್ ಮಾಡಿದ್ವಿ. ಸೊ ಅದು ಕೂಡ ಒಂದು ಮೃತದೇಹ ಆ್ಯಡ್ ಆಗಿದೆ.
ಒಟ್ಟಾರೆ ಮೃತಪಟ್ಟವ್ರ ಸಂಖ್ಯೆ ಸರ್
ಈಗ ಆರು ಜನ ಒಟ್ಟು, ಲಾರಿ ಡ್ರೈವರ್, ಮಗು ಮತ್ತು ನಾಲ್ಕು ಜನ ಹುಡುಗಿಯರು.
ಇವತ್ತೇ ಹಸ್ತಾಂತರ ಮಾಡ್ತೀರಾ ಸರ್?
ಇವತ್ತು ಐಡೆಂಟಿಫೈ ಮಾಡಿ ಡಿ ಎನ್ ಎ ಸ್ಯಾಂಪಲ್ಸ್ ತೆಗೆದುಬಿಟ್ಟು ಹಸ್ತಾಂತರ.
ಕೆಲವು ತಿಂಗಳ ಹಿಂದೆ ಅಷ್ಟೇ ಈ ಥರದೊಂದು ಬಸ್ ದುರಂತವನ್ನು ನಾವು ನೋಡಿದ್ವಿ. ಅದರಲ್ಲೂ ಕೂಡ ಸಾಕಷ್ಟು ಜನ ಏನು ಸಾವನ್ನಪ್ಪಿದ್ರು, ಸುಟ್ಟು ಕರಕಲಾಗಿದ್ರು. ಆ ಒಂದು ಘಟನೆ ಹಸಿರಾಗಿರುವಾಗಲೇ ಮತ್ತೊಂದು ಈ ಥರದೊಂದು ಘಟನೆ, ಈ ಬಸ್ ಬೆಂಕಿಗೆ ಆಹುತಿಯಾಗಿರುವಂಥದ್ದು, ಅದರಲ್ಲಿ ಆರು ಜನ ಮೃತಪಟ್ಟಿದ್ದಾರೆ ಅಂತ ಹೇಳಿದ್ರೆ ಇನ್ನೂ ದೊಡ್ಡ ವಿಚಾರ ಅಂತ ಹೇಳಿದ್ರೆ ಈಗ ಗುರುತು ಪತ್ತೆ ಮಾಡೋದಕ್ಕೆ ಸಾಕಷ್ಟು ಹರಸಾಹಸ ಪಡ್ತಾ ಇದ್ದಾರೆ.
ನಿಜ.
ಸೊ ಆದರೂ
ಬೆಂಕಿ ಬೆಂಕಿ ತಗಲಿದಾಗ ಅದೇ ಇರುವಂಥದ್ದು ಬಹಳ ದೊಡ್ಡ ಸವಾಲು.
ನಿಜ,
ಯಾಕಂದ್ರೆ ಅಲ್ಲಿ ಏನು ಗುರುತು ಸಿಗೋದಿಲ್ಲ. ಜೊತೆಗೆ ಈ ಬಸ್ನಲ್ಲಿ ಪ್ರಯಾಣಿಸ್ತಾ ಇದ್ದವರಲ್ಲಿ ಅವ್ರ ಬುಕ್ಕಿಂಗ್ ಆಧಾರದ ಮೇಲೆ ಹುಡುಕಾಡಲಾಗ್ತಾ ಇತ್ತು.
ಕರೆಕ್ಟ್.
ಆಸ್ಪತ್ರೆಗಳಿಗೆ ಹಲವರನ್ನ ದಾಖಲಿಸಲಾಗಿತ್ತು. ಆಸ್ಪತ್ರೆಗೆ ಯಾರು ಹೋಗಿದಾರಾ? ಯಾಕಂದ್ರೆ ಹಲವರು ಕಿಟಕಿಯಿಂದ ಹಾರಿ ಬಚಾವಾಗಿ ಆಸ್ಪತ್ರೆ ಸೇರ್ಕೊಂಡಿದ್ರು. ಹಾಗಾಗಿ ಬದುಕದವ್ರು ಯಾರು, ಅಲ್ಲಿ ಮೃತರು ಯಾರು, ಇದೇ ದೊಡ್ಡ ಸವಾಲಾಗಿದ್ದು.
ಹ್ಮ್
ಬೆಳಗಿನಿಂದಲೂ ಬಹಳಷ್ಟು ಗೊಂದಲಗಳು. ಇನ್ನು ಕುಟುಂಬಸ್ಥರ ಪಾಡ್ ಹೇಗಿರ್ಬೇಡ, ಯಾಕಂದ್ರೆ ಅಲ್ಲಿ ಯಾವ ಮೃತದೇಹ ಯಾರದ್ದು ಅಂತ ಗುರುತು ಹಚ್ಚೋದೇ ಈಗ ಬಹಳ ದೊಡ್ಡ ಸಮಸ್ಯೆ ಆಗಿದೆ. ನೋಡ್ಬೇಕು, ಇನ್ನೇನು ಕೆಲವು ಹೊತ್ತಿನಲ್ಲಿ ಬಹುಶಃ ಇನ್ನಷ್ಟು ಕ್ಲಾರಿಟಿ ಸಿಗಬಹುದು ಅನ್ಸುತ್ತೆ.
ದುರಂತದ ಬಗ್ಗೆ ಎಸ್ಪಿ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದಾರೆ, ಬನ್ನಿ ನೋಡೋಣ.
ಬಟ್ ಸ್ವಲ್ಪ ಜಾಸ್ತಿ ಗಾಯ. ಓಕೆ, ಇನ್ನೊಬ್ಬರು ಈ ಮಾನ ಈ ರಶ್ಮಿ ಮೇಲೆ ಫ್ರೆಂಡ್ಸ್ ಇದ್ದಾರಲ್ಲ ಇಬ್ಬರು, ಅದರಲ್ಲಿ ಒಬ್ಬರಿಗೂ ಸ್ವಲ್ಪ ಬೆನ್ನಿಗೆ ಗಾಯ ಆಗಿದೆ.
ಸರ್, ಬಿಳಿ ಲೋಗೋ ತಾನೆ ಕೇಬಲ್ ಎಲ್ಲ ಬನ್ನಿ.
ಮಿಲನ ಅಲ್ಲ, ಮಿಲನ ಗಗನ ರಕ್ಷಿತದಲ್ಲಿ ಒಬ್ಬರಿಗೆ ಯಾರಿಗೋ ಬೆನ್ನಿಗೆ ಗಾಯ ಆಗಿದೆ. ಯಾರು ಗಗನ ರಕ್ಷಿತ?
ಸರ್, ಈಗ ಎಷ್ಟು ಜನರು ಮೃತಪಟ್ಟರು ಕನ್ಫರ್ಮ್ ಆಗಿರ್ತಕ್ಕಂಥದ್ದು, ಎಷ್ಟು ಮೃತದೇಹಗಳು ಪತ್ತೆಯಾಗಿದೆ, ಯಾರೆಲ್ಲ ಜೀವಂತ ಇದ್ದಾರೆ?
Okay okay ಓಕೆ ಸೊ ಒಂದು ನಿಮಿಷ.
ರೈಡು
ರೋಲಾ
ಓಕೆ, ಇವತ್ತು ಇವತ್ತು ಬೆಳಗ್ಗೆ ನಡೆದಿರುವಂಥ ಆಕ್ಸಿಡೆಂಟ್ನಲ್ಲಿ ಐದು ಮೃತದೇಹಗಳು ನಮಗೆ ಬಸ್ಸಿನಿಂದ ರಿಕವರಿ ಆಗಿದೆ ಮತ್ತು ಒಂದು ಮೃತದೇಹ ಲಾರಿಯಿಂದ, ಲಾರಿ ಡ್ರೈವರ್ದು. ಒಟ್ಟು ಆರು ಮೃತದೇಹಗಳನ್ನು ನಾವು ಕಲೆಕ್ಟ್ ಮಾಡಿದ್ವಿ. ಈ ಬಸ್ನಲ್ಲಿ ಪ್ರಯಾಣಿಸ್ತಿರುವಂಥ ಪ್ರಯಾಣಿಕರಲ್ಲಿ ನಮಗೆ ಬಿಂದು ಮತ್ತು ಬಿಂದು ಅವರ ಮಗು ಗ್ರೇಯ, ಮಾನಸ, ನವ್ಯ ಮತ್ತು ರಶ್ಮಿ, ಇವರು ನಾಲ್ಕು ಜನ ಪ್ಲಸ್ ಮಗು ಗ್ರೇಯ, ಇವರು ನಮಗೆ ಸಂಪರ್ಕಕ್ಕೆ ಸಿಕ್ಕಲಿಲ್ಲ. ಸೊ ಇವಾಗ ನಮಗೆ ಸಿಕ್ಕಿರುವಂಥ ಬಾಡಿಗಳು ಕೂಡ ನಾಲ್ಕು ಅಡಲ್ಟ್ ಬಾಡಿ ಮತ್ತು ಒಂದು ಮಗುದು ಬಾಡಿ ಇದೆ. ಸೊ ಅವ್ರ ಸಂಬಂಧಿಕರ ಕಡೆಯಿಂದ ನಾವು ಅದನ್ನು ಐಡೆಂಟಿಫೈ ಮಾಡಿಸ್ತಾ ಇದ್ವಿ. ಸೊ ಒಟ್ಟಾರೆಯಾಗಿ ಬಸ್ನಲ್ಲಿ ನಾಲ್ಕು ಜನ ಅಡಲ್ಟ್ಸ್ ಮತ್ತು ಒಬ್ಬ ಚೈಲ್ಡ್ ಮೃತಪಟ್ಟಿದ್ದಾರೆ. ಲಾರಿನಲ್ಲಿ ಒಂದು ಲಾರಿ ಡ್ರೈವರ್ ಮೃತಪಟ್ಟಿದ್ದಾರೆ. ಅವರದ್ದು ದೇಹ ರಿಕವರಿ ಮಾಡಿದ್ವಿ.
ಎಷ್ಟು ಜನ ಪ್ರಯಾಣಿಕರಿದ್ರು ಸರ್ ಬಸ್ನಲ್ಲಿ?
ಬಸ್ಸಲ್ಲಿ ಬಸ್ಸಲ್ಲಿ ಬುಕ್ಕಿಂಗ್ ಆಗಿದ್ದೆಷ್ಟು, ಎಷ್ಟು ಜನ ಪ್ರಯಾಣಿಕರು ಪ್ರಯಾಣಿಸ್ತಾ ಇದ್ರು, ಅದ್ರಲ್ಲಿ ಕಾಣೆ ಆಗದಷ್ಟು ಎಲ್ಲಿ ಪತ್ತೆ ಆಗಿದೆ ಸರ್?
ಸೊ ಬಸ್ನಲ್ಲಿ ಒಟ್ಟಾರೆಯಾಗಿ ಮೂವತ್ತೆರಡು ಜನ ಇದ್ರು. ಅದರಲ್ಲಿ ಇಪ್ಪತ್ತೆಂಟು ಜನ ಬುಕ್ ಮಾಡಿಕೊಂಡು ಬಸ್ ಹತ್ತಿದ್ದಾರೆ. ಮಧ್ಯದಲ್ಲಿ ಎರಡು ಜನನ್ನ ಹತ್ತಿಸ್ಕೊಂಡಿದ್ದಾರೆ.